Hi friends, welcome to my channel pooja's D vlogs. ಇದೊಂದು ಮಿನಿ ವ್ಲಾಗ್ ಥರ, ಅಂದರೆ ಒಂದು 3-4 ನಿಮಿಷದಷ್ಟೇ ಈ ವ್ಲಾಗು. ಒಂದು 4-5 ದಿನದ ಕೆಲವೊಂದು ವೀಡಿಯೋಸ್ಗಳನ್ನ ಕ್ಯಾಪ್ಚರ್ ಮಾಡಿಕೊಂಡು ಒಂದು ವ್ಲಾಗಾಗಿ ಹಾಕ್ತಾಯಿದ್ದೀನಿ. ಹಾಗೆ ನಾವು ಒಂದು ಕಡೆ ಫಂಕ್ಷನ್ಗೆ ಹೋಗಿದ್ವಿ, ಅಲ್ಲಿ ಅಮ್ಮ ಮಾವಿನಕಾಯಿ ಕೀಳ್ತಾಯಿದ್ರು, ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಜೊತೆಗೆ ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು shopping ಮಾಡ್ಲಿಕ್ಕೆ ಹೋಗಿದ್ವಿ. ಯಾಕೋ ನನಗೆ ಯಾವುದು ಸ್ಯಾಟಿಸ್ಫ್ಯಾಕ್ಷನ್ ಆಗಲೇ ಇಲ್ಲ, ಹಂಗಾಗಿ ನಾನೇನೂ ತೊಗೊಳ್ಳಿಲ್ಲ. ಸಿಂಚು ಮಾತ್ರ ಡೈಲಿ ವೇಸ್ ಬಟ್ಟೆಗಳನ್ನ ತೊಗೊಂಡ್ಲು. ಹಾಗೆ ನಾನು ಸ್ವಲ್ಪ ಅಜಿಯೋದಲ್ಲಿ ಬುಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಮನೆಗೆ ಬಂದರೆ ಮಕ್ಕಳೆಲ್ಲ ಸೇರಿಕೊಂಡು ಸುಮಾರು ದಿನವೇ ಆಗಿತ್ತು ಮಕ್ಕಳೆಲ್ಲ ಸೇರಿಕೊಂಡು, ಎಲ್ಲರಿಗೂ ರಜೆ ಬಂತಲ್ವ, ಹಾಗಾಗಿ ಎಲ್ಲ ಸೆಟ್ಟಾಟ ಜೂಟಾಟ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ನಾವು ಎಲ್ಲ ಅಮ್ಮನ ಮನೆ ಹತ್ರನೇ ಹೋಗಿದ್ರಿಂದ ಅತ್ತಿಗೆದಿರು, ಹಾಗೆ ನಮ್ಮ ಅಕ್ಕ, ಪಕ್ಕದ ಮನೆ ಅಕ್ಕ ಎಲ್ಲರೂ ಜೊತೆಗೆ ಬಂದರು. ಹಾಗೆ ಮಕ್ಕಳ ಆಟ ನೋಡಲಿಕ್ಕೂ ತುಂಬ ಖುಷಿ ಆಯಿತು. ನಾವು ಚಿಕ್ಕದ್ರಲ್ಲಿ ಕೂಡ ತುಂಬ ಆಟ ಆಡಿದ್ದೀವಿ ಸೆಟ್ಟಾಟ, ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಿಮಗೂ ಖುಷಿಯಾಗತ್ತೆ, ನಿಮ್ಮ ಒಂದು ಬಾಲ್ಯದ ದಿನಗಳನ್ನ ನೀವು ಸಹ ಮೆಲ್ಕಾಕ್ಬೋದು ಅನ್ನೋ ಉದ್ದೇಶಕ್ಕೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಹಾಗೆ ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ. ತುಂಬ ದಿನ ಆಗಿತ್ತು ನಾವುಗಳು ಸಹ ಸೇರಿ. ಅಕ್ಕ ಮಾತ್ರ ಡೈಲಿ ಬರ್ತಾಳೆ, ಆದರೆ ಇವ್ರುಗಳೆಲ್ಲ ಬರೋದು ಅಪರೂಪ, ಅತ್ತಿಗೆದಿರೆಲ್ಲ. ಹಾಗಾಗಿ ಇವತ್ತೆಲ್ಲ ಒಟ್ಟಿಗೆ ಸೇರಿದ್ವಿ.
ಅಲ್ಲಿ ಬಿಡು, ಅಲ್ಲಿ ಬಿಡು, ಅಲ್ಲಿ ಬಿಡು, ಅಲ್ಲಿ ಬಿಡು.
ಹಾಗೆ ಜಯ ಹಾಲು ತರೋದಕ್ಕೆ ಹೋಗಿದ್ದ, ಕಾಫಿ ಮಾಡಲಿಕ್ಕೆ ಎಲ್ಲರೂ ಬಂದಿದ್ದೀವಲ್ವ, ಹಂಗಾಗಿ ಹಾಲು ತಂದು ಕೊಟ್ಬಿಟ್ಟು ಅವನು ಕೂಡ ಮಕ್ಕಳ ಜೊತೆ ಜಾಯ್ನ್ ಆದ ಸೆಟ್ಟಾಟ ಆಡಲಿಕ್ಕೆ ಅಂದ್ಬಿಟ್ಟು. ಅಮ್ಮ ಕಾಫಿ ಎಲ್ಲ ಮಾಡಿಕೊಂಡು ಕೆಳಗಡೆ ಕೂತ್ಕೊಂಡು ಎಲ್ಲರಿಗೂ ಒಂದೊಂದು ಲೋಟಕ್ಕೆ ಹಾಕಿ ಹಾಕಿ ಕೊಡ್ತಾಯಿದ್ರು. ನಮ್ಮ ತಾತನ ನೆನಪಾಯಿತು ಅಮ್ಮನ ನೋಡಿ, ಯಾಕೆಂದರೆ ತಾತನೂ ಅಷ್ಟೇ, ನಾವು ಮೊಮ್ಮಕ್ಕಳೆಲ್ಲ ರಜಕ್ಕೆ ಸುಮಾರು ಒಂದು 20 ಜನ ಸೇರ್ಕೊಂಡ್ಬಿಡೋ ಅಕ್ಕೆ ಬಡಲ್ಲಿ ಆ ತಾತನೇ ಕಾಫಿ ತಿಂಡಿ ಎಲ್ಲ ಮಾಡ್ತಾಯಿದ್ದಿದ್ದು. ಈ ಥರ ಮಕ್ಕಳು ಮೊಮ್ಮಕ್ಕಳು ಎಲ್ಲರನ್ನೂ ಎದ್ದೇಳಿಸಿ ಈ ಥರ ಸುತ್ತಲೂ ಕೂರಿಸಿ ಕಾಫಿ ಎಲ್ಲ ಹಾಕ್ಕೊಡ್ತಾಯಿತ್ತು, ಅದು ನೆನಪಾಯಿತು. ಹಾಗೆ ನಮ್ಮ ಅಣ್ಣ ಕೆಳಗೆ ಬೀಳ್ತೀನಿ ಅಂತೆಲ್ಲ ರೇಗಿಸ್ತಾ ಇದ್ದ, ಹಂಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ಅಲ್ಲೆಲ್ಲ ಸೆಟ್ ಆಟ ಆಡಿಕೊಂಡು ಕಾಫಿ ಎಲ್ಲ ಕುಡಿದು ಹೊರಗಡೆ ಬಂದ್ವಿ. ಮಕ್ಕಳೆಲ್ಲ ಜೂಟಾಟ ಆಡ್ತೀನಿ ಅಂದರು. ಹಾಗೆ ಜೈ ಕೂಡ ಜಾಯ್ನ್ ಆದ, ತುಂಬ ಚೆನ್ನಾಗಿ ಖುಷಿಪಟ್ಟು ಆಟ ಆಡ್ದ ಅವನು ಕೂಡ. ಫಸ್ಟ್ ಟೈಮ್ ಜೈ ಈ ಥರ ಆಟ ಆಡಿದ್ದೆಲ್ಲ ನೋಡಿದ್ದು ನಾನು ಕೂಡ.
ಇಲ್ಲೊಂದು ಟೊಮೆಟೊ ಬತ್ತು, ಇಲ್ಲೊಂದು ಟೊಮೆಟೊ ಬತ್ತು, ಟೊಮೆಟೊ ತಲೆ ಮೇಲೆ ಟೊಮೆಟೊ ನನಗೆ ಟೊಮೆಟೊ ಟೊಮೆಟೊ.
ಹಾಗೆ ಇದು ಬಂದು ಟೊಮೊಟೊ ಜೂಟಾಟ. ನಾವಂತೂ ತುಂಬ ಆಟ ಆಡಿದ್ದೀವಿ ಅಂತಲೇ ಹೇಳ್ಬೋದು. ಸಿಂಚುಗೆಲ್ಲ ಇದು ಹೊಸದು, ಫಸ್ಟ್ ಟೈಮ್ ಒಂದು ಸುಮಾರು ವರ್ಷನೇ ಆಗಿದೆ ಅವ್ರು ಜೂಟಾಟ ಎಲ್ಲ ಆಟ ಆಡಿ, ತುಂಬ ಖುಷಿ ಆಯಿತು ಅವಳಿಗೂ. ಹಾಗೆಯೇ ಸಿಂಚು ತುಂಬ ದಿನದಿಂದ ಈ ಒಂದು ರೆಸಿಪಿನ ಮಾಡಿದ್ಲು ಓನಾಗಿ. ಪಾಪ ಒಂದು ಕ್ಲಿಪ್ಪಿಂಗ್ನ ಮಿಸ್ ಮಾಡಿದ್ದಾಳೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವಳು ಬಾಳೆ ಹೂವಿಂದು ಏನಂತ ಕಡ್ಡಿ ಖಾರದ ಥರ ಮಾಡಿದ್ಲು, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಕಡಲೆ ಹಿಟ್ಟು, ಸೋಡಾ, ಉಪ್ಪು, ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಅಜ್ವೈನ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೊತಾ ಇದ್ದಾಳೆ.
ಇದಕ್ಕೆ ಅವಳು ಕಲಿಸ್ಬಿಟ್ಟು ನೀಟಾಗಿ ಗಂಟಿಲ್ದಂಗೆ ಬಾಳೆ ಹೂಗಳನ್ನೆಲ್ಲ ನೀಟಾಗಿ ಬಿಡಿಸಿ ಕ್ಲೀನ್ ಮಾಡ್ಕೊಂಡಿದ್ಲು. ಬಾಳೆ ಹೂಗಳನ್ನೆಲ್ಲ ಹಾಕಿ ಕಲಸಿ ಒಂದು 10 ನಿಮಿಷ ಬಿಟ್ಬಿಟ್ಟು ಆಮೇಲೆ ಎಣ್ಣೆಗೆ ಬಿಟ್ಟರೆ ಬಿಸಿ ಬಿಸಿ ಟೀ ಜೊತೆಗೆ ಸ್ನ್ಯಾಕ್ಸ್ ರೆಡಿ ಆಗೋಗ್ಬಿಡತ್ತೆ. ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ವ. ಹಾಗಾಗಿ ಇದು ಬಂದು ಸಿಂಚು ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ಈಗ ಎಣ್ಣೆ ಕಾಯಕ್ಕಿಟ್ಬಿಟ್ಟು ಈಗ ಬಿಡಿ ಬಿಡಿಯಾಗಿ ಕಲಸಿಟ್ಟಿರುವಂಥ ಬಾಳೆ ಹೂಗಳನ್ನ ಎಣ್ಣೆಗೆ ಹಾಕಿದ್ಲು. ಇದು ತುಂಬ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಒಂದು 5 ನಿಮಿಷಕ್ಕೆಲ್ಲ ರೆಡಿಯಾಗಿ ಹೋಗ್ಬಿಡ್ತು. ಹಾಗೆ ತುಂಬ ರುಚಿಯಾಗೂ ಬಂದಿತ್ತು. ಪಾಪ ಲಾಸ್ಟಿಗೆ ಅವಳು ಸರ್ವ್ ಮಾಡೋದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಈ ರೀತಿ ಒಮ್ಮೆ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಮಕ್ಕಳು ರಜೆ ಇದ್ದಾಗ ಈ ಥರ ಕೆಲವೊಂದು ಅವ್ರ ಕೈಲಿ ಮಾಡಿಸೋದಾಗಿರ್ಬೋದು, ನಾವು ಕುತ್ಕೊಂಡು ತಿನ್ನೋದೆಲ್ಲ ತುಂಬ ಖುಷಿಯಾಗತ್ತೆ. ಹಾಗೆ ಸಿಂಚು ಪ್ರತಿಯೊಂದು ಕೆಲಸನೂ ಕಲ್ತಿದ್ದಾಳೆ. ಕೆಲವೊಂದು ಸಲ ಈ ಥರ ಟೈಮ್ ಸಿಕ್ಕಿದಾಗೆಲ್ಲ ಮಾಡ್ತಾ ಇರ್ತಾಳೆ. ಫ್ರೆಂಡ್ಸ್, ಇದಾಗಿತ್ತು ಈ ವಿಡಿಯೋ, ಮಿಕ್ಸ್ಡ್ ವ್ಲಾಗ್ ಅಂತಲೇ ಹೇಳ್ಬೋದು. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಗಾರ್ಡನಲ್ಲಿ ಬಜ್ಜಿ ಮೆಣಸಿಕಾಯಿ ಬಿಟ್ಟಿತ್ತಲ್ವ, ಲಾಸ್ಟಿಗೆ ಸ್ವಲ್ಪ ಕಡಲೆ ಹಿಟ್ಟು ಕೂಡ ಮಿಕ್ಕೊಂತು, ಅದನ್ನೆಲ್ಲ ಕಲಸಿ ಈ ಥರ ಲಾಸ್ಟಿಗೆ ಬಿಟ್ಲು. ಇದಾಗಿತ್ತು ಇವತ್ತಿನ ವ್ಲಾಗ್. ಬಾಯ್.